ಮಾಡುವಂಥದ್ದು ಏನೇನು ಸೌಲಭ್ಯಗಳಿದಾವೆ ಎಲ್ಲದರಲ್ಲೂ ಸಹ ಎಲ್ಲಕ್ಕಿಂತ ಹೆಚ್ಚು ಒಂದು ಅಹವಾಲುಗಳು ಬರೋದು ನಮ್ಮ ಏರ್ ಕನೆಕ್ಟಿವಿಟಿಯಲ್ಲಿ. ಅಂದರೆ ಇದು ಬೇರೆ ಬೇರೆ ನಗರಕ್ಕೆ ನಮ್ಮ ಮೈಸೂರಿಂದ ನೀವು ನಮ್ಮ ಏರ್ಪೋರ್ಟ್ ಮೂಲಕ ಸಂಪರ್ಕ ಮಾಡಬೇಕು ಅಂತ ಆದಷ್ಟು ಬೇಡಿಕೆಗಳು ಬರೋದು. ಈ ನಿಟ್ಟಿನಲ್ಲಿ ಇವತ್ತು ನಾವು ಸುಮಾರು 2 ವಾರ ಈ ಏರ್ ಕೇರಳ ಏನು ಒಂದು ಹೊಸ ಸ್ಟಾರ್ಟಪ್ ಏವಿಯೇಷನ್ ಕಂಪನಿ ಬಂದಿದೆ, ಅವ್ರ ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ. ಅಂತ ಅವರು ಕೂಡ ಮೈಸೂರಲ್ಲಿ ಒಂದು ಬೇಸ್ ಆಫ್ ಆಪ್ರೇಷನ್ಸ್ ಆಗಿ ಅವರು ಕೂಡ ಇದನ್ನ ಗುರುತಿಸಿದ್ದಾರೆ. ಇದು ಭಾಳ ಸಂತೋಷದ ವಿಷಯ. ಅವರು ಸಹ ಸುಮಾರು ಏನು ಮೇ ತಿಂಗಳಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಸುಮಾರು 3 ಏರ್ಕ್ರಾಫ್ಟ್ಸನ್ನು ಖರೀದಿ ಮಾಡಿದ ನಂತರ ಮೈಸೂರಿಂದ ಅನೇಕ ಜಾಗಕ್ಕೆ ಏನು ಫ್ಲೈಟ್ ಕನೆಕ್ಟಿವಿಟಿ ಮಾಡುವ ದೃಷ್ಟಿಯಲ್ಲಿ ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೈಸೂರಿಂದನೇ ಅವ್ರಿಗೆ ಕೆಲವು ಫ್ಲೈಟ್ಗಳು ಮಾಡುವಂಥದ್ದು ಅವರು ನಿರ್ಧಾರ ತಗೊಂಡಿದ್ದಾರೆ. ಇದು ಭಾಳ ಸಂತೋಷದ ವಿಷಯ. ನಮ್ಮ ಮೈಸೂರಿಂದ ಅನೇಕ ಜಾಗಕ್ಕೆ ಭಾಳ ಒಂದು ದೊಡ್ಡ ಡಿಮಾಂಡ್ ಇದೆ. ಗೋವಾ ಇರ್ಬೋದು, ಕೊಚ್ಚಿನ್ ಇರ್ಬೋದು, ಬಾಂಬೆ ಇರ್ಬೋದು, ಮತ್ತು ನಮ್ಮ ಬೆಳಗಾಂ ಇರ್ಬೋದು. ಈಗಾಗಲೇ ಚೆನ್ನೈ ಮತ್ತು ಹೈದರಾಬಾದ್ಗೆ ಸಂಪರ್ಕ ಇದೆ. ಆದ್ರೂ ಅದರಲ್ಲೂ ಕೂಡ ಫ್ಲೈಟ್ಗಳು ಯಾವಾಗಲೂ ಫುಲ್ಲೇನೆ. ಸೊ ಇದೆಲ್ಲನೂ ಕೂಡ ಪರಿಶೀಲನೆ ಮಾಡಿದ್ದಾರೆ ಅವ್ರು. ಏನು ಇನ್ನೊಂದು ಪುನರ್ ಪರಿಶೀಲನೆ ಮಾಡಿದ ನಂತರ ಇದೆಲ್ಲನೂ ಕೂಡ ಇವತ್ತಿನ ಮೀಟಿಂಗಿನ ಕೆಲವು ಅವರ ಏನು ಡಿಮಾಂಡ್ಗಳಿತ್ತು, ಅವ್ರು ಏನೇನು ಸೌಲಭ್ಯಗಳಿದೆ ಮೈಸೂರು ಏರ್ಪೋರ್ಟಲ್ಲಿ ಎಲ್ಲ ತಿಳ್ಕೊಂಡಿದ್ದಾರೆ. ಅದರ ನಿರ್ಧಾರ ತಗೊಂಡಿದ ನಂತರ ಅವರು ಏನೇನು ರೂಟ್ಸ್ ಇದೆ ಅದು ಕೂಡ ಘೋಷಣೆ ಮಾಡ್ತಾರೆ. ಆದರೆ ಅವ್ರು ಹೇಳಿದ್ದಾರೆ ಮೈಸೂರಿಂದ ಏರ್ ಕನೆಕ್ಟಿವಿಟಿ ಕೊಡೋದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಇದರ ಜೊತೆಗೆ ನಮ್ಮ ಮೈಸೂರು ಏರ್ಪೋರ್ಟು, ನಮ್ಮ AI ಯಾರಿದ್ದಾರೆ ಇದರಲ್ಲಿ ನಿರ್ದೇಶಕರು ಮತ್ತು ಅವರ ಇಡೀ ಏನು ಟೀಮ್ ಇದೆ ಅವರೆಲ್ಲನೂ ಸಹ ಈ ಒಂದು ಉಪಕ್ರಮಕ್ಕೆ ಅವರ ಬೆಂಬಲವನ್ನು ಕೊಟ್ಟಿದ್ದಾರೆ. ಇದು ಕೂಡ ಸಂತೋಷವನ್ನು ನಾವು ವ್ಯಕ್ತಪಡಿಸಬೇಕಾಗಿದೆ. ಯಾಕಂದರೆ ಭಾಳ ಪ್ರೊಆಕ್ಟಿವ್ ಆಗಿ ನಮ್ಮ AI ಮೈಸೂರಲ್ಲಿ ಕೆಲಸ ಮಾಡ್ತಾ ಇದೆ. ಎಷ್ಟೋ ಒಂದು ಸವಾಲಿದ್ರೂ ಸಹ ಅವರು ಭಾಳ ಪ್ರೊಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮೈಸೂರು ಎಲ್ಲರಿಗೂ ಗೊತ್ತಿದೆ, ಪ್ರವಾಸೋದ್ಯಮದ ಒಂದು ಕೇಂದ್ರ. ಅದರ ಜೊತೆಗೆ ಅನೇಕ ಪ್ರವಾಸೋದ್ಯಮದ ಸ್ಥಳಕ್ಕೆ ಇಲ್ಲಿ ಮೈಸೂರು ಮೂಲಕನೇ ನಾವು ಸಂಪರ್ಕ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲೂ ಸಹ ಈ ಏರ್ಪೋರ್ಟಿನ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಎಲ್ಲರ ಭಾಳ ಸ್ಪಷ್ಟವಾಗಿ ನಮಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಮೈಸೂರು ಅರಮನೆ ಇರ್ಬೋದು, ಝೂ ಇರ್ಬೋದು, ಅನೇಕ ಪ್ರವಾಸೋದ್ಯಮದ ಒಂದು ಸ್ಥಳದಲ್ಲಿರ್ಬೋದು. ಧಾರ್ಮಿಕ ದೃಷ್ಟಿಯಲ್ಲಿ ದರ್ಶನಕ್ಕಾಗಿ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ, ರಂಗನಾಥ ಸ್ವಾಮಿ, ಮೇಲ್ಕೋಟೆಯಲ್ಲಿ ಚೆಲುವನಾರಾಯಣ ಸ್ವಾಮಿ ಇರ್ಬೋದು, ಶ್ರೀರಂಗಪಟ್ಟಣ ಏನು ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಇರ್ಬೋದು, ಅನೇಕ ಜಾಗಕ್ಕೂ ಕೂಡ ಅವರು ಇಲ್ಲಿ ಏನು ಧಾರ್ಮಿಕ ದೃಷ್ಟಿಯಲ್ಲೂ ಸಹ ಭಕ್ತಾದಿಗಳು ಬರ್ತಾರೆ. ಅದು ಜೊತೆಗೆ ಇಲ್ಲಿ ಏನು ಅನೇಕ ಹುಲಿ ಸಂರಕ್ಷಿತ ಪ್ರದೇಶಗಳಿದ್ದಾವೆ. ನಮ್ಮ ಬಂಡೀಪುರ ಇರ್ಬೋದು, ನಾಗರಹೊಳೆ ಇರ್ಬೋದು, BR hills ಇರ್ಬೋದು, ಎಲ್ಲಕ್ಕೂ ಕೂಡ ಮೈಸೂರಿಂದಾನೇ ನೀವು ಅಲ್ಲಿಗೆ ಸಂಪರ್ಕ ಮಾಡಬೇಕಾಗಿರೋದು. ಈ ನಿಟ್ಟಿನಲ್ಲೂ ಸಹ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾರೆ ಅಂತ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ನಮ್ಮ ಮೈಸೂರು ಟ್ರಾವೆಲರ್ಸ್ ಅಸೋಸಿಯೇಷನ್ನು ಕೂಡ ಇದಕ್ಕೆ ಕೈ ಜೋಡಿಸ್ತಾರೆ ಅಂತ ಹೇಳಿದ್ದಾರೆ. ನಂತರ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ನಂಜನಗೂಡು, ಚಾಮರಾಜನಗರ ಅನೇಕ ಇಂಡಸ್ಟ್ರಿಯಲ್ ಏನು ಲೇಔಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಅನೇಕ ಇಂಡಸ್ಟ್ರಿಗಳು ಬಂದಿದ್ದಾವೆ. ಸೊ ಅವ್ರಿಗೂ ಕೂಡ ಅವರ ವ್ಯಾಪಾರಕ್ಕೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಬೇಕಾಗಿರೋದು ನಮಗೂ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲೂ ಸಹ ಅವ್ರಿಗೆ ಸಂಪರ್ಕ ಮಾಡುವಂಥದ್ದು ಅವ್ರಿಗೆ ಭಾಳ ಒಂದು ದೊಡ್ಡ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲಿ CII ಏನು ಪ್ರತಿನಿಧಿಗಳು ಸಹ ಇದ್ದರು, ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ನಮಗೆ ಏನು ಮೈಸೂರಿನ ಏನು ಏವಿಯೇಷನ್ ಸೆಕ್ಟರು ಮತ್ತು ಏವಿಯೇಷನ್ ಇಕಾನಮಿ ಇದಕ್ಕಾಗಿ ಒಂದು ಒತ್ತು ಕೊಡಬೇಕಾಗಿರುವಂಥ ದೃಷ್ಟಿಯಲ್ಲಿ ನಾವು ಒಂದು ಪ್ರೈಮರಿ ಸ್ಟೇಜಲ್ಲಿ ನಾವು ಒಂದು ಡಿಸ್ಕಷನ್ ಮಾಡಿದ್ದೀವಿ. ಒಂದು ಏವಿಯೇಷನ್ ಏನು ಅಕಾಡೆಮಿ ಇದರ ಒಂದು ಎಸ್ಟಾಬ್ಲಿಷ್ಮೆಂಟ್ಗೋಸ್ಕರ ಒಂದು ಪ್ರೈಮರಿಯನ್ನು ಡಿಸ್ಕಷನ್ ಮಾಡಿದ್ದೀವಿ. ಅದಕ್ಕಂದರೆ ಭಾಳ ಅವಕಾಶಗಳು ಇದ್ದಾವೆ, ಗುಣಮಟ್ಟದ ಒಂದು ತರಬೇತಿ ಬೇಕಾಗಿದೆ, ಪೈಲಟ್ಗಳು ಅತಿ ಅವಶ್ಯ. ಯಾಕಂದರೆ ಬೇಕಾದಷ್ಟು ಏರ್ಲೈನ್ಗಳಿದ್ದಾವೆ, ಆಗಲೇ ಹೇಳಿದ್ದಾರೆ ಏರ್ಲೈನ್ಗಳು ತಳ್ಳೋದು ಸುಲಭ, ಆದರೆ ಒಳ್ಳೆ ಪೈಲಟ್ಗಳು ಸಿಗೋದೇ ಕಷ್ಟ ಅಂತ. ಸೊ ಆ ನಿಟ್ಟಿನಲ್ಲೂ ಸಹ ಮೈಸೂರು ಒಂದು ಕೇಂದ್ರ ಆಗಬೇಕಾಗಿತ್ತು ಅಂತ ಅವರು ಏರ್ ಕೇರಳದವರು ಇರ್ಬೋದು, ಇಲ್ಲಿ ಬಂದಿರುವಂಥದ್ದು ಎಲ್ಲರೂ ಮೀಟಿಂಗ್ಗಳು ಕೂಡ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲೂ ಸಹ ಅದು ನಮಗೆ ಅನುಕೂಲ ಆಗುತ್ತೆ. ಯಾಕಂದರೆ ಏರ್ಪೋರ್ಟಿನ ಅನೇಕ ಏನು ಸೌಲಭ್ಯಗಳು ಬೇಕಾಗಿದೆ, ಇಲ್ಲಿ ಮೂಲ ಸೌಕರ್ಯಗಳು ಏನು ಬೇಕಾಗಿದೆ, ಅದಕ್ಕೂ ಕೂಡ ಒಂದು ಅಭಿವೃದ್ಧಿ ಆಗುತ್ತೆ ಈ ಒಂದು ಅಕಾಡೆಮಿ ಮೂಲಕ. ಸೊ ಇದಿಷ್ಟು ಇವತ್ತಿನ ಒಂದು ಪ್ರೆಸ್ ರಿಲೀಸ್ ಮೂಲಕ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಉತ್ಸಾಹದಿಂದ ಈ ಒಂದು ಪಾರ್ಟ್ನರ್ಶಿಪ್ಪನ್ನು ನಾವು ನೋಡ್ತಾ ಇದ್ದೀವಿ. ಮುಂಬರುವ ಏನು ವರ್ಷ.